ಗುರು ಬಸವಲಿಂಗಾಯ ನಮಃ. ಪೂಜ್ಯ ಶ್ರೀ ಅನ್ನದಾನ ಮಹಾಶಿವಗಳವರ ದಿವ್ಯ ಪ್ರಕಾಶನದಲ್ಲಿ ಪೂಜ್ಯ ಶ್ರೀ ಮುಪ್ಪಿನ ಬಸವಲಿಂಗ ಸ್ವಾಮಿಗಳು ಸಂಕಲ್ಪದ ಮೇರೆಗೆ ನೂತನವಾಗಿ ನಿರ್ಮಾಣಗೊಂಡ ಶ್ರೀ ಅನ್ನದಾನೇಶ್ವರ್ ಪದವಿ ಪೂರ್ಣ ಮಹಾವಿದ್ಯಾಲಯ ಹಾಗೂ ಆನಂದಾಶ್ರಮ ನೂತನ ಕಟ್ಟಡಗಳ ಉದ್ಘಾಟನಾ ಸಮಾರಂಭವನ್ನು ನಾಳೆಯ ದಿವಸ ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಆನಂದಾಶ್ರಮ ಮಸಾರಿ ಹಾತ್ಲಗೇರಿ ನಾಕದ ಹತ್ತಿರ ಹಾಳ್ಕೆರೆ ಮಠದಲ್ಲಿ ಇದನ್ನು ಉದ್ಘಾಟನೆಗೊಳ್ಳಲಿದೆ. ಯಾವತ್ತು ಈಶ್ವರ ಬಡಾವಣೆ ಹಾಗೂ ಗದಗಿನ ಮತ್ತು ಗದಗ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸದ್ಭಕ್ತರು ಇದರಲ್ಲಿ ಭಾಗಿಯಾಗಿ ಕೇವಲ ಎರಡು ವರ್ಷದಲ್ಲಿನ ಇಲ್ಲಿನ ಒಂದು ಚಿತ್ರಣವನ್ನೇ ಬದಲಾವಣೆ ಮಾಡಿದ್ದಾರೆ. ಇವತ್ತಿನ ಒಂದು ಮಠಾಧೀಶಗಳಿಂದ ಏನಾಗ್ತದೆ ಅಂದರೆ ಶಿಕ್ಷಣಕ್ಕೆ ಒಂದು ಒಳ್ಳೆಯ ಒತ್ತು ಕೊಟ್ಟು ಒಳ್ಳೆ ಕಾಲೇಜ್ ಮಾಡಿ ಮಕ್ಕಳಿಗೆ ಒಂದು ಸೈನ್ಸ್ ಕಾಲೇಜನ್ನು ತೆಗೆದುಕೊಂಡು ಅವರ ಒಂದು ಶ್ರೇಯಸ್ಸು ಆಗಲಿ, ಅವರ ಒಂದು ಉನ್ನತ ಇದಕ್ಕೆ ಬರಲಿ ಅಂಥೇಳಿ ದಾಸೋಹದೊಂದಿಗೆ ನಾನು ಕೂಡ ಅನ್ನದಾನೇಶ್ವರ ಕಾಲೇಜಿನಲ್ಲೇ ಓದಿ ನಾನು ಇಂಜಿನಿಯರ್ ಆಗಿ ಇವತ್ತು ರಿಟೈರ್ಡ್ ಆಗಿದ್ದೇನೆ. ಮಠಮಾನ್ಯಗಳು ಸರ್ಕಾರ ಮಾಡೋದಕ್ಕಿಂತ ಹೆಚ್ಚಿನ ಒಂದು ರೀತಿಯಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ. ಆ ರೀತಿಯಾಗಿ ನಮ್ಮ ಮುಪ್ಪಿನ ಬಸವ ಅಜ್ಜನವರು ಕೂಡ ಒಂದು ಸಂಕಲ್ಪ ಇತ್ತು, ನಾನು ಗದಗ್ನಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ. ಕೇವಲ ಅವರು ಒಂದು ಎರಡು ವರ್ಷದಲ್ಲಿನೇ ಇದನ್ನು ಸಂಕಲ್ಪ ಮಾಡಿಕೊಂಡು ಈಗಾಗಲೇ ಅದನ್ನು ಈ ವರ್ಷದಿಂದ ಅದನ್ನು ಉದ್ಘಾಟನೆ ಮಾಡಿಕೊಂಡು ಶಿಕ್ಷಣ ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಅದರ ಜೊತೆಗೆ ಇಲ್ಲಿ ಒಂದು ಆನಂದಾಶ್ರಮ ಬೇಕು, ಒಂದು ಸ್ವಾಮೀಜಿಯವರು ಬಂದಾಗ ಮಾಡಲಿಕ್ಕೆ ಅಂತ ಅದನ್ನೂ ಕೂಡ ಬಹಳ ಕಡಿಮೆ ಒಂದು ಅವಧಿಯಲ್ಲಿನ ಕೂಡ ಮಾಡಿದ್ದಾರೆ. ನಿಜವಾಗ್ಲೂ ಇದು ಒಂದು ವಿಸ್ಮಯ. ಈ ನಾವು ಹೇಗೆ ಮ್ಯಾಜಿಕ್ ಮಾಡ್ತೀವಿ, ಆ ಮ್ಯಾಜಿಕ್ ಟೈಪು ಕೇವಲ ಇದನ್ನು ಒಂದೂವರೆ ಒಂದೂವರೆ ವರ್ಷದೊಳಗನ ಮಾಡಿದ್ದಾರೆ. ಇದು ದೇವರೇ ಒಂದು ಸಾಕ್ಷಾತ್ ಇದನ್ನು ಮಾಡಿದಂಗೆ ಅಂತ ಹೇಳಿ ಹೇಳ್ತೇನೆ. ಇದನ್ನು ನಾವು ಏನಿದೆ ಅಲ್ಲ, ಗದಗ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಸದ್ಭಕ್ತರು, ಬಡವರಾಗಲಿ, ಜಾತ್ಯತೀತ ಪಕ್ಷಾತೀತವಾಗಿ ನಾವು ಇದನ್ನೆಲ್ಲ ಉಪಯೋಗ ತಗೊಳ್ಳೋಣ ಅಂಥೇಳಿ ಈ ಸಂದರ್ಭದಲ್ಲಿ ತಾಳೆ ನಾವು ತಾವೆಲ್ಲರೂ ಈ ಸಮಾರಂಭಕ್ಕೆ ಆಗಮಿಸಿ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಅನ್ನದಾನ ಮಹಾಸ್ವಾಮಿಗಳ ಒಂದು ಆಶೀರ್ವಾದ ಪಡಿಬೇಕಂಥೇಳಿ ಎಲ್ಲರ ಪರವಾಗಿ ಮತ್ತು ಭಕ್ತರ ಮಠದ ಪರವಾಗಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ತಾವೆಲ್ಲರೂ ನಾಳೆ ಬನ್ನಿ, ಬಂದು ಕಾಟ ಹಾಜರಾಗಿ ಪ್ರಸಾದ ಸ್ವೀಕಾರ ಮಾಡ್ಕಂತೇಳಿ ತಮ್ಮೆಲ್ಲರಿಗೆ ನಾನು ಮತ್ತೊಮ್ಮೆ ನಮನಗಳನ್ನು ಸಲ್ಲಿಸುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯ ಶ್ರೀ ಮುಪ್ಪಿನ ಬಸವಲಿಂಗ ಮಹಾಶಿವಯೋಗಿಗಳವರ ಸಂಕಲ್ಪದಂತೆ ಈ ನಮ್ಮ ಗದಗ ಪಟ್ಟಣದಲ್ಲಿ ನಡೀತಕ್ಕಂಥ ಶ್ರೀ ಅನ್ನದಾನೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ಹಾಗೂ ಆನಂದಾಶ್ರಮ ಗದಗ ನೂತನ ಕಟ್ಟಡಗಳ ಉದ್ಘಾಟನಾ ಸಮಾರಂಭವನ್ನು ನಾಳೆ ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು ಶುಕ್ರವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಆನಂದಾಶ್ರಮದಲ್ಲಿ ನೆರವೇರಲಿದೆ. ಎಲ್ಲರಿಗೂ ಸ್ವಾಗತ. ಆ ಈ ಕಾರ್ಯಕ್ರಮದ ನೂತನ ಮಹಾವಿದ್ಯಾಲಯದ ಉದ್ಘಾಟನೆಯನ್ನು ಪರಮ ಪೂಜ್ಯ ಶ್ರೀ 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 ಜಗದ್ಗುರು ಶಿವರಾತ್ರಿ ಕೆ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುತ್ತೂರು ಶ್ರೀ ಕ್ಷೇತ್ರ ಇವರು ನೆರವೇರಿಸಿ ನೆರವೇರಿಸಿದ್ದಲೆ ನೆರವೇರಿಸ್ತಾರೆ ಇದೆ. ಪೂಜ್ಯ ಶ್ರೀ ಮಣಿಪುರ ನಾಡೋಜ ಜಗದ್ಗುರು ಅನ್ನದಾನ ಮಹಾಸ್ವಾಮಿಗಳವರು ಉಪಸ್ಥಿತಿ ಇರ್ತಾ ಇದ್ದಾರೆ. ಆನಂದಾಶ್ರಮದ ನೂತನ ಕಟ್ಟಡದ ಉದ್ಘಾಟನೆಯನ್ನು ಶ್ರೀ ಮಣಿಪುರ ಸಿದ್ಧಲಿಂಗ ಮಹಾಸ್ವಾಮಿಗಳು ಸುವ ಸುವರ್ಣಗಿರಿ ವಿರಕ್ತಮಠ ಒಳಬಳ್ಳಾರಿ ಇವರು ನೆರವೇರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ನೇತೃತ್ವವನ್ನು ಮಗಚ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ನಂದವಾಡಿಗೆಯವರು, ಪೂಜ್ಯ ಶ್ರೀ ಗುರುಬಸವ ಮಹಾಸ್ವಾಮಿಗಳು ಗಣಮಠೇಶ್ವರ ಸಂತೆ ಕೆಲವರ, ಪರಮ ಪೂಜ್ಯ ಶ್ರೀ ಮಣಿಪುರ ಸದಾಶಿವ ಮಹಾಸ್ವಾಮಿಗಳು ಹುಕ್ಕೇರಿ ಮಠ ಹಾವೇರಿ, ಪೂಜ್ಯ ಶ್ರೀ ಮಣಿಪುರ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಮನಕವಾಡ, ಶ್ರೀ ಕಲ್ಲ ಪೂಜ್ಯ ಶ್ರೀ ಕಲ್ಲಯ್ಯನವರು ವೀರೇಶ್ವರ ಪುಣ್ಯಾಶ್ರಮ ಗದಗ, ಪೂಜ್ಯ ಶ್ರೀ ಎ ಪಿ ಪಾಟೀಲ್ ಗುರೂಜಿಯವರು ಧಾರವಾಡ ಇವರು ನೇತೃತ್ವವನ್ನು ವಹಿಸಲಿದ್ದಾರೆ. ನಾಳೆ ಈ ಕಾರ್ಯಕ್ರಮದಲ್ಲಿ ಸರ್ವರು ಬಂದು ಭಾಗವಹಿಸಬೇಕಾಗಿ ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ.
ಬಂದಂಥ ಭಕ್ತಾದಿಗಳಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾದರೂ ಏನಾದರೂ ಅನ್ನ ಊಟದ ವ್ಯವಸ್ಥೆ ಎಲ್ಲರಿಗೂ ಇದೆ.
ಹಾಂ ನಾಳೆ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳಿಗೆ, ಬಂದಂಥ ವಿದ್ಯಾರ್ಥಿಗಳಿಗೆ ಶ್ರೀಮಠದಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತದೆ ಅಂಥೇಳಿ ಈ ಮೂಲಕ ತಮ್ಮಲ್ಲೇ ಸಾದರಪಡಿಸ್ತಾ ಇದ್ದೇನೆ.